ಎಷ್ಟು ಅಪ್ಪಲ್ಲಿದೆ ಅಂತ. ವಾವ್, ಸೂಪರ್ ಆಗಿದೆ.
ಇಂಡಿಯನ್ ಟೈಮ್ ಏನಿದೆ ನೋಡೋಣ. ಇವಾಗ ನಮ್ಮ ಇಂಡಿಯಾದಲ್ಲಿ ಮೂರು ಗಂಟೆ ಆಗಿದೆ. ಸೊ ಇಲ್ಲಿ ಎರಡೂವರೆ ಗಂಟೆ ಮುಂದೆ ಇದ್ದೀವಿ. Hey guys, good morning, welcome to Malaysia. So ಇವಾಗ ಜಸ್ಟ್ ನಾವು ಅರೈವ್ ಆಗಿದ್ದೀವಿ ಆ್ಯಂಡ್ ನಾವಿವಾಗ ನಮ್ಮ ಬ್ಯಾಗೇಜ್ನ ಕಲೆಕ್ಟ್ ಮಾಡ್ಕೊಳಕ್ಕೆ ಹೋಗ್ತಾ ಇದ್ದೀವಿ. ಬನ್ನಿ ಹೋಗೋಣ ಬೇಗ ಬೇಗ. ಏನು ಪುಟ್ಟ ಅದು ಹಂಗಿಟ್ಕೊಂಡಿದ್ಯಾ ಒಳ್ಳೆ. ಸೊ ನಮ್ಮ ಬ್ಯಾಗೇಜ್ ಬಂದಿರುತ್ತೆ ಸಿ ಫೈಗೆ. ಸೊ ಅಲ್ಲಿ ನೋಡ್ತಾ ಇದ್ದೀರಲ್ಲ, ಅಲ್ಲಿ ಹೋಗ್ತಾ ಇದ್ದೀವಿ, ಬನ್ನಿ ಹೋಗೋಣ. ಫುಲ್ ಚಳಿ ಇದೆ, ಸೊ ಹಾಗಾಗಿ ನಾ ಶಾಲ್ ಎತ್ಕೊಂಡ್ಬಂದ್ಬಿಟ್ಟಿದ್ನಪ್ಪ. ಗಾಯ್ಸ್ ಅಲ್ಲಿ ನೋಡಿ, ಟಾಯ್ಲೆಟಿಗೆ ಟಂಡಾಸ್ ಅಂತಾರೆ ಇಲ್ಲಿ ಮಲೇಷ್ಯಾದಲ್ಲಿ. ಟಾಯ್ಲೆಟಿಗೆ ಟಂಡಾಸ್ ಅಂತಾರೆ.
Currency exchange.
So ಈ ಕಡೆ ಬಂದರೆ ನಿಮ್ಗೆ ಇಲ್ಲೇ ಕರೆನ್ಸಿ ಎಕ್ಸ್ಚೇಂಜ್ ಕೂಡ ಸಿಕ್ಬಿಡುತ್ತೆ. ಬಟ್ ನಾವು ಬಂದ್ಬಿಟ್ಟು ಬೆಂಗಳೂರಲ್ಲೇ ಕರೆನ್ಸಿ ಎಕ್ಸ್ಚೇಂಜ್ ಮಾಡಿಸ್ಕೊಂಡು ಬಂದಿದ್ವಿ.
ತೋರ್ಸು ಪುಟ್ಟ.
ಸೊ ಯಾ because ಇಲ್ಲಿ ಬಂದು ಮಾಡಿಸಿದ್ರೆ ಏನಾಗುತ್ತೆ ಅಂದರೆ ಸ್ವಲ್ಪ ಅವ್ರು ಜಾಸ್ತಿ, ಅವರು ಏನು ಚಾರ್ಜಸ್ ಇರುತ್ತೆ ಅದು ಜಾಸ್ತಿ ಆಗುತ್ತೆ. ಸೊ ನಾವು ಬೆಟರ್ ಎಲ್ಲನೂ ಬ್ಯಾಂಗ್ಳೂರಲ್ಲೇ ಮಾಡಿಸ್ಕೊಂಡು ಬಂದುಬಿಟ್ರೆ ಸ್ವಲ್ಪ ನಮಗೆ ಚಾರ್ಜಸ್ಸು ಮತ್ತು ಅಮೌಂಟು ಸ್ವಲ್ಪ ಮಿಕ್ಕತ್ತೆ. ಸೊ ಬಂದ್ವಿ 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 ಕೌಲಾಲಂಪುರ್ ಇಂಟರ್ನ್ಯಾಷನಲ್ ಏರ್ಪೋರ್ಟ್ಗೆ.
ಇದು ತುಂಬ ಚೆನ್ನಾಗಿದೆ, ಕ್ಯೂಟ್ ಆಗಿದೆ,
ಏನು ಕ್ಯೂಟಾಗಿದೆ ನೋಡ್ಗೋಡು ಪುಟ, ನಾನು ನೀನು ಇದು <laughs> ಸಖತ್ತಾಗಿದೆ ಅದು. Do you wanna see my panda? ಇಲ್ಲೇ ಪಾಂಡಾ.
ಸೂಪರ್ ಆಗಿದೆ ಏರ್ಪೋರ್ಟ್. Early morning.
ಇವಾಗ ನಮ್ಮ ಮೊಬೈಲಲ್ಲಿ ಟೈಮ್ ತೋರಿಸ್ತಾ ಇರೋದು two o'clock, but Malaysian ಟೈಮಿಂಗ್ಸಲ್ಲಿ ಬಂದುಬಿಟ್ಟು ಇವಾಗ ಫೋರ್ ಫಿಫ್ಟೀನ್ ಆಗಿದೆ. ಸೊ ಇಲ್ಲಿ ಬಂದುಬಿಟ್ಟು two and half an hour three o'clock ಮುಂದೆ ಇದ್ದೀವಿ ನಾವು. ಸೆಲ್ಮಾ ಡೆಟಂಗ್. ಸೊ ನಾವು ಇಲ್ಲಿಂದ ಹೇಗೆ ಹೋಗ್ತೀವಿ ರೂಮ್ಗೆ, ಎಷ್ಟಾಗುತ್ತೆ ಚಾರ್ಜಸ್ಸು, ಟ್ರಾನ್ಸ್ಪೋರ್ಟೇಷನ್ ಏನು ಯೂಸ್ ಮಾಡ್ತೀವಿ ಅನ್ನೋದೆಲ್ಲ ಈ ವಿಡಿಯೋದಲ್ಲಿರುತ್ತೆ. ಸೊ ನೀವು ನೆಕ್ಸ್ಟು ಮಲೇಷ್ಯಾಗೆ ಬಂದಾಗ ಈ ವಿಡಿಯೋ ಹೆಲ್ಪ್ ಆಗಬೇಕು, ಅದಕ್ಕೋಸ್ಕರ ಮಾಡ್ತಾ ಇರೋದು. So that do subscribe. So ಅದು ನಮಗೆ ತುಂಬ ಹೆಲ್ಪ್ ಆಗುತ್ತೆ ಆ್ಯಂಡ್ ನಮಗೆ ಮೋಟಿವೇಶನ್ ಥರನೂ ಅನಿಸುತ್ತೆ. ಸೊ ಸೊ ನಮಗೋಸ್ಕರ ಏರ್ಲೈನ್ಸ್ ಅವರು ಬಸ್ನ ಕಳಿಸಿದ್ದಾರೆ.
ಈ ಕಡೆ ಈ ಕಡೆ ಈ ಕಡೆ
So V I P treat. ಪುಟ್ಟ, ಇಮಿಗ್ರೇಷನ್ ಹೇಗಾಯಿತು?
ಇಮಿಗ್ರೇಷನ್ ಸ್ಮೂತಾಗಿ ಆಯಿತು. ಬಟ್ ನಾವು ಇಂಡಿಯಾದಿಂದ ಬರ್ಬೇಕಾದ್ರೆ L D C A forms ಎಲ್ಲ ಫಿಲ್ ಮಾಡ್ಕೊಂಡು ಬಂದರೆ ಸೊ ಈಸಿಯಾಗಿರುತ್ತೆ. ಇಲ್ಲಾಂದರೆ ಎಗೈನ್ ಅವ್ರು ಇಲ್ಲಿ ಬಂದಮೇಲೆ ಸ್ಕ್ಯಾನ್ ಮಾಡಿ ಅವ್ರು ಮತ್ತೆ ನೀವು ಫಿಲ್ ಮಾಡಿದ್ಮೇಲೆ ಅವ್ರು ನಿಮಗೆ ಮಲೇಷ್ಯಾದೊಳಗೆ ಕೊಡ್ತಾರೆ. So all good.
So any countries ನೀವು ಬಂದಾಗ ಮೇನ್ ಮಾಡಬೇಕಾಗಿರೋದು ಮೊದಲನೇ ಕೆಲಸ ಅಂದರೆ ಸಿಮ್ ತೊಗೊಳ್ಳೋದು. ಸೊ ಬನ್ನಿ ಇವಾಗ ಸಿಮ್ ತೊಗೊಳ್ಳೋಣ.
ಎಷ್ಟು ಅಪ್ಪಲ್ಲಿದೆ ಅಂತ. ವಾವ್.
ಸೊ ಬಂತು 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 ನಮ್ಮ ಬ್ಯಾಗ್ ಬಂತು. ಸೊ ಬ್ಯಾಗ್ನು ಕಲೆಕ್ಟ್ ಮಾಡ್ಕೊಂಡಿದ್ದಾಯಿತು ಇವಾಗ. ಸೊ ಇನ್ನೇನು ಸಿಮ್ ತೊಗೋಬೇಕು. ಸೊ ಸಿಮ್ ಒಂದು ತೊಗೊಂಡ್ಬೇಡ ಬನ್ನಿ.
ಐದು ಐದು
ಗೈಸ್, ಇಲ್ಲಿ ನೀವು ನೋಡ್ತಾ ಇರ್ಬೋದು, ಮಲೇಷಿಯನ್ ಟೈಮಿಂಗ್ಸ್ ಬಂದ್ಬಿಟ್ಟು ಐದು ಇಪ್ಪತ್ತಾಗಿದೆ. ಬಟ್ ನಮ್ಮ ಇಂಡಿಯನ್ ಟೈಮ್ ಏನಿದೆ ನೋಡೋಣ. ಇವಾಗ ನಮ್ಮ ಇಂಡಿಯಾದಲ್ಲಿ ಮೂರು ಗಂಟೆ ಆಗಿದೆ. ಸೊ ಇಲ್ಲಿ ಎರಡೂವರೆ ಗಂಟೆ ಮುಂದೆ ಇದ್ದೀವಿ. ಸೊ ನಮ್ಮ ಇಂಡಿಯಾದಲ್ಲಿ ಎಲ್ಲರೂ ಚೆನ್ನಾಗಿ ನಿದ್ರೆ ಹೊಡಿತಾ ಇರ್ತಾರೆ. ಇಲ್ಲೆಲ್ಲರೂ ಆಲ್ರೆಡಿ ಎದ್ಬಿಟ್ಟು ಕೆಲಸ ಮಾಡ್ತಾ ಇದ್ದಾರೆ. ಸೊ ನಮ್ಮ ಇಂಡಿಯಾದಲ್ಲೂ ಫೈವ್ ಓ ಕ್ಲಾಕ್ ಆಗಿದ ತಕ್ಷಣ ಎಲ್ಲರೂ ಎದ್ದೇಳ್ತಾರೆ, ಇಲ್ಲ ಅಂತಲ್ಲ. ಏನಾದರೂ ಟ್ಯಾಕ್ಸಿ ಬೇಕು ಅಂದರೆ ಇಲ್ಲಿದೆ. ಸೊ ನೀವು ಟ್ಯಾಕ್ಸಿ ತೊಗೊಳ್ತೀರಾ ಅನ್ನೋದಾಗಿ ಟ್ಯಾಕ್ಸಿ ಸರ್ವಿಸ್ ಕೂಡ ಇಲ್ಲೇ ಸಿಗುತ್ತೆ. ಸೊ ಸಿಮ್ ಕೂಡ ಇಲ್ಲೇ ಎಲ್ಲೋ ಸಿಗುತ್ತೆ, ನೋಡಬೇಕು ನಮಗೆ. Four days. So ನಾವಿವಾಗ ಏರ್ಪೋರ್ಟಿಂದ ಹೊರಗಡೆ ಬಂದ್ವಿ. ಸೊ ನಿಮಗೆ ಬೇಕಂದರೆ ನೀವು ಟ್ಯಾಕ್ಸಿ ತೊಗೋಬೋದು. ಸೊ ನಾನೇನು ಸಜೆಸ್ಟ್ ಮಾಡ್ತೀನಿ ಅಂತ ಅಂದರೆ, ಹೊರಗಡೆ ಬಂದಿದ ತಕ್ಷಣ ಗ್ರೌಂಡ್ ಫ್ಲೋರಿಗೆ ಹೋಗಬೇಕು. ಸೊ ಗ್ರೌಂಡ್ ಫ್ಲೋರಿಗೆ ಹೋದಾಗ ಬೆಟರು ಬಸ್ ತೊಗೊಳ್ಳೋದು. ನೀವು ಎಕ್ಸ್ಪ್ರೆಸ್ ಏನಾದರೂ ಅಂದರೆ ಏರ್ಪೋರ್ಟಿಂದ ಎಕ್ಸ್ಪ್ರೆಸ್ ತೊಗೊಳ್ತೀರಾ ಅಂತ ಅಂದರೆ ಐವತ್ತೈದು ರಿಂಗೇಟ್ ಸುಮ್ಮನೆ ವೇಸ್ಟ್ ಆಗುತ್ತೆ. ಅದೇ ನೀವು ಬಸ್ಸಲ್ಲಿ ಟ್ರಾವೆಲ್ ಮಾಡಿದ್ರೆ ಹದಿನೈದು ರಿಂಗೇಟಲ್ಲೇ ಮುಗ್ದೋಗುತ್ತೆ. ಸೇಮ್ ಎರಡೂ ಒಂದೇ ಟೈಮಿಂಗ್ಸು, ಒನ್ ಅವರ್ ಆಗುತ್ತೆ. ಬಂದಿದ ತಕ್ಷಣ ನಿಮಗೆ ಲೆಫ್ಟ್ ಸೈಡಲ್ಲಿ ತುಂಬಿಗಳು ಕಾಣಿಸುತ್ತೆ ಸಿಮ್ಮಿಂದು. ಸೊ ಇಲ್ಲಿ ತೊಗೊಳ್ಳೋಣ ಬನ್ನಿ. ಸೊ ಅವ್ರು ಹೇಳ್ತಾರೆ ತರ್ಟಿ ಡೇಸ್ಗೆ ನೀವು ತೊಗೋಬೇಕು ಅಂತ ಹೇಳಿಬಿಟ್ಟು, ಅಂದರೆ ತರ್ಟಿ ಡೇಸಿಗೆ ಅವರು ಪ್ಲ್ಯಾನ್ ಕೊಡ್ತಾರೆ. ಬಟ್ ತರ್ಟಿ ಡೇಸಿಗೆ ತೊಗೊಳಕ್ಕೆ ಹೋಗ್ಬಿಡಿ, ಸುಮ್ಮನೆ ವೇಸ್ಟ್ ಅದು. ಸೊ ನೀವು ಎಷ್ಟು ದಿನಕ್ಕೆ ಬಂದಿದ್ದೀರಾ ಅಷ್ಟು ದಿನಕ್ಕೆ ಮಾತ್ರನೇ ಜಿ ಬಿ ತೊಗೊಳ್ಳಿ. ಸೊ ಕಾಲ್ಸ್ ಅಂತೂ ಇಂಡಿಯಾಗೆ ಹೋಗಲ್ಲ. ಸೊ ಈ ಮಲೇಷಿಯನ್ ಕಾಲ್ಸ್ ಮಾಡಲಿಕ್ಕೆ ನಮಗೆ ಮಲೇಷ್ಯಾದಲ್ಲಿ ಗೊತ್ತಿದ್ರೆ ಓಕೆ, ಗೊತ್ತಿಲ್ಲ ಅಂದರೆ ಅದು ವೇಸ್ಟು. ಸೊ ನೀವು ನೆಟ್ ಯೂಸ್ ಮಾಡಬೇಕು ಅಂತ ಅಂದರೆ ಜಿ ಬಿ ಎಷ್ಟು ಬೇಕೋ ಅಷ್ಟು ತೊಗೊಂಡ್ರೆ ಸಾಕು. ನೀವೇನಾದರೂ ಹೋಟೆಲಲ್ಲಿ ಸ್ಟೇ ಮಾಡ್ತೀರಾ ಅಂದರೆ ಅಲ್ಲೇ ನಿಮಗೆ ಇದ್ರ ಫೆಸಿಲಿಟಿನೂ ಇರುತ್ತೆ, ವೈಫೈ ಫೆಸಿಲಿಟಿ. ಸೊ ನೋಡ್ಕೊಂಡು ತೊಗೊಳ್ಳಿ. ನಾವು ತಗೊಂಡಿದ್ದು ಹದಿನೈದು ಜಿ ಬಿ, ಬಟ್ ನಾವು ಪೇ ಮಾಡಿದ್ದು ಮೂವತ್ತೈದು ರಿಂಗೇಟು. ಸೊ ಜಾಸ್ತಿನೇ ಆಯಿತು. ಪಕ್ಕದಲ್ಲಿ ಹೋಗಿ ನೋಡಿದಾಗ ನಮಗೆ ಗೊತ್ತಾಯಿತು ಇಪ್ಪತ್ತೊಂಬತ್ತು ರಿಂಗೇಟ್ಗೆ ನಲ್ವತ್ತು ಜಿ ಬಿ ಕೊಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ಸೊ ನಾವು ಬಕ್ರ ಆಗಿದ್ದೀವಿ, ಬಟ್ ನೀವು ಸ್ವಲ್ಪ ನೋಡ್ಬಿಟ್ಟು ತಗೊಳ್ಳಿ ಅಂತ ಹೇಳಲಿಕ್ಕೆ ನಾವು ಇಷ್ಟಪಡ್ತೀವಿ. ಸೊ
ನಮಗೆ ಫಸ್ಟ್ ಕಾಣಿಸಿದ ಅಂಗಡಿ ಇದು. ಸೊ ಹಾಗಾಗಿ ಡೈರೆಕ್ಟ್ ಅಲ್ಲಿಗೆ ಹೋದ್ವಿ, ಬೇರೆ ಕಡೆ ವಿಚಾರಿಸ್ಲಿಲ್ಲ. ಐದು ರಿಂಗೇಟ್ ಹೋಯ್ತು, ಬಟ್ ಆದ್ರೂ ಬೇಜಾರಿದೆ, ಯಾಕಂದ್ರೆ ಐದು ರಿಂಗೇಟ್ ಕೂಡ ಅಮೌಂಟೇ ಅಲ್ವಾ. ಸೊ ಎಸ್, ಇನ್ನೊಂದೇನಂತ ಅಂದ್ರೆ ನೀವು ಸಿಮ್ ತಗೊಳ್ಳುವಾಗ ನೀವು ಯಾರು ಹೋಗಿರ್ತೀರಾ ಅವ್ರದ್ದು ಯಾರ್ದಾದ್ರೂ ಪಾಸ್ಪೋರ್ಟ್ ಕೊಟ್ರೆ ಸಾಕು. ಸೊ ಅದು ವೆರಿಫಿಕೇಶನ್ ಮಾಡಿ ಆಮೇಲೆ ರಿಜಿಸ್ಟ್ರೇಷನ್ ಮಾಡಿ ಕೊಡ್ತಾರೆ.
ಸೊ ನಾವು ಅರೈವಲ್ ಲೆವೆಲ್ ತ್ರೀನಲ್ಲಿ ಇಳ್ಕೊಂಡ್ವಿ. ನೀವು ಬಸ್ ಸ್ಟೇಷನ್ಗೆ ಏನಾದರೂ ಹೋಗಬೇಕು ಅಂತ ಅಂದರೆ ಲೆವೆಲ್ ಟೂನಲ್ಲಿ ಇಳ್ಕೋಬೇಕಾಗತ್ತೆ. ಸೊ ಲೆವೆಲ್ ಟೂ ಇಂದ ನೆಕ್ಸ್ಟು ಬಸ್ ಸಿಗ್ಬೋದು. ನೀವು ಅಲ್ಲಿ ನೋಡ್ಬೋದು, ಬಸ್ ಸ್ಟೇಷನ್ ಅಂತ ಆ್ಯರೋ ಮಾರ್ಕ್ ಹಾಕಿದ್ದಾರೆ. ಸೊ ನೋಡ್ಕೊಂಡು ಹೋಗಿ. ಗೈಸ್, ಏನು ಗೊತ್ತಾ, ಸೊ ನಾವು ಟ್ಯಾಕ್ಸಿ ಬುಕ್ ಮಾಡ್ಕೊಂಡಿದ್ರೆ ಇಲ್ಲಿಂದ ಅಂದರೆ ಏರ್ಪೋರ್ಟಿಂದ ಕೆ ಎಲ್ ಸೆಂಟರ್ಗೆ ನಾವು ಎಪ್ಪತ್ತು ರಿಂಗೇಟ್ಸ್ನ ಕೊಡಬೇಕಿತ್ತು. ಬಟ್ ಆದರೆ ಇವಾಗ ನಾವು ಬಸ್ಸಲ್ಲಿ ಹೋಗ್ತಾ ಇದ್ದೀವಿ. ಸೊ ನಾವಿವಾಗ ಪೇ ಮಾಡಿರೋದು ಇಬ್ಬರಿಂದ ಮೂವತ್ತು ರಿಂಗೇಟು, ಅಂದರೆ ಒಬ್ಬೊಬ್ಬರಿಗೆ ಹದಿನೈದು ರಿಂಗೇಟ್ ಥರ ಬರುತ್ತೆ. ಸೊ ನಿಮ್ಗೇನಾದರೂ ಟೈಮ್ ಇದ್ದರೆ, ಫ್ರೀ ಇದ್ದರೆ ನೀವು ಆರಾಮಾಗಿ ಬಸ್ನ ಹೈಯರ್ ಮಾಡ್ಬೋದು ಅಂತ ಹೇಳ್ಬಿಟ್ಟು ನನ್ನ ಸಜೆಷನ್ನು. ಪರ್ಸ್ನಲ್ ಆಗಿ ನಾವು ಬಸ್ಸಲ್ಲಿ ಹೋಗ್ತಾ ಇದ್ದೀವಿ, because ನಮಗೆ ತುಂಬ ಟೈಮ್ ಇರೋದ್ರಿಂದ ನಾವು ಬಸ್ಸಲ್ಲೇ ಹೋಗ್ತಾ ಇದ್ದೀವಿ. ಸುಮ್ಮನೆ ಎಪ್ಪತ್ತು ರಿಂಗೇಟ್ ಎಲ್ಲ ಕೊಟ್ಟು ವೇಸ್ಟ್ ಆಗುತ್ತೆ. ಆ್ಯಂಡ್ ಸಿಮ್ ಕಾರ್ಡ್ಗೆ ಬಂದ್ಬಿಟ್ಟು ನಾವು ಕೊಟ್ಟಿದ್ದು thirty five ringgit fifteen G ಬಿಗೆ. ಯಾ, I know ಅದು ಕ್ವೈಟ್ ಎಕ್ಸ್ಪೆನ್ಸಿವ್, ಬಟ್ ಸ್ಪೀಡ್ ಎಲ್ಲ ಚೆನ್ನಾಗಿದೆ ಅಂತ ಹೇಳಿದ್ರು. ಸೊ ಹಾಗಾಗಿ ತಗೊಂಡ್ವಿ.
ತೋರ್ಸು ಲಗೇಜ್.
ಇದೆ ಅಂತ. ಸೊ ಇದು ಡ್ರೈವರ್ ಸೀಟ್, ಫುಲ್ ಆಟೋಮ್ಯಾಟಿಕ್ ಇದೆ.
ಫುಲ್ ಆಟೋಮೆಟಿಕ್ ಇದೆ.
ಪುಟ್ಟ ಫ್ರಂಟಲ್ಲೇ ಕುತ್ಕೊಂಬೇಡ.
ನಮ್ಮ ಸೀಟ್ ನಂಬರ್ ನೋಡಿ ಯಾವುದಿದೆ ಅಂತ.
ಓ, ಸೀಟ್ ನಂಬರ್ ಇದೆಯಾ?
ಗೈಸ್, ಟಿಕೆಟ್ ತೊಗೊಂಡಾಯ್ತು. ನಾವು ಕೋಲಾಲಂಪುರ್ ಸೆಂಟರಿಗೆ ಬಸ್ಸಲ್ಲಿ ಕೂತಿದ್ದೀವಿ. ಸಿಕ್ಸ್ ಓ ಕ್ಲಾಕ್ ಅಂತ ಹೇಳಿದ್ರು ಬಸ್ಸು. ಕರೆಕ್ಟು ಸಿಕ್ಸ್ ಓ ಕ್ಲಾಕಿಗೆ ಡ್ರೈವರ್ ರೆಡಿ ಆದರು. ಸೊ ಇವಾಗ ರೆಡಿ ಆಗಿದೆ.
ಇಲ್ಲಿಂದ ಫಾರ್ಟಿ.
ಇಲ್ಲಿಂದ ಒಂದು ಫೋರ್ಟಿ ಕಿಲೋಮೀಟರ್ಸ್ ಇದೆ, ಫೋರ್ಟಿ ಫೋರ್ ಮಿನಿಟ್ಸ್ ತೋರಿಸ್ತಾ ಇದೆ. ಸೊ ಟೈಮಿಂಗ್ಸ್ ಅಂದರೆ ಪಕ್ಕಾ ಟೈಮಿಂಗ್ಸು. ಸೊ ಇಲ್ಲಿ ಬರೋರು ನೀವು ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಯೂಸ್ ಮಾಡ್ಬೋದು.
ಸೊ ಇವಾಗ ಬರ್ತಾರೆ. ಸೊ ನಾವಿವಾಗ ಕೆ ಎಲ್ ಏರ್ಪೋರ್ಟಿಂದ, ಕೆ ಎಲ್ I A ಏರ್ಪೋರ್ಟಿಂದ K L ಸೆಂಟರ್ಗೆ ಹೋಗ್ತಾ ಇದ್ದೀವಿ. ಇಲ್ಲಿಂದ ಸಿಕ್ಸ್ಟಿ ಕಿಲೋಮೀಟರ್ಸ್ ಇದೆ, ಅಪ್ರಾಕ್ಸಿಮೇಟ್ ಫಾರ್ಟಿ ಫೈವ್ ಮಿನಿಟ್ಸ್ ಆಗುತ್ತೆ. ಸೊ ವ್ಯೂನ ನೋಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಹೋಗೋಣ ಬನ್ನಿ.
ಚೆನ್ನಾಗಿ ನಿದ್ರೆ ಮಾಡಿಕೊಂಡು ವ್ಯೂ ನೋಡಿಕೊಂಡು ಫೈನಲಿ ನಾವು ಕೆ ಎಲ್ ಸೆಂಟರ್ ಬಸ್ ಸ್ಟ್ಯಾಂಡಿಗೆ ಬಂದ್ವಿ. ನೀವು ನೋಡ್ಬೋದು ಬಸ್ಗಳೆಲ್ಲ ಏನು ಸಕ್ಕದಾಗಿದೆ ಅಂತ ಹೇಳ್ಬಿಟ್ಟು. ಸೊ ಇದು ಕೆ ಎಲ್ ಸೆಂಟರ್. ಇವಾಗ ನಾವು ಬಂದು ಇಳ್ಕೊಂಡಿದೀವಿ. ಸಿ ಸೊ ಇವಾಗ ಹೊರಡೋಣ ಬನ್ನಿ.
ಹಾಯ್ ಐಸ್ ಫೈನಲಿ ನಾವು ಹೊರಗಡೆ ಬಂದ್ವಿ. ಆ್ಯಂಡ್ ಒಬ್ಬ ಹುಡುಕಿ ಹುಡುಕಿ ಸಾಕಾಗೋಯ್ತು. ಆ್ಯಂಡ್ ಒಬ್ರಂಗೆ ಕೇಳ್ಬಿಟ್ಟು ಫೈನಲಿ ಬಂದ್ವಿ. ನೋಡಿ ಇಲ್ಲಿ ಇದೆಲ್ಲ ರೋಡು. ಸೊ ಇವಾಗ ನಾವು ಗ್ರ್ಯಾಬ್ ಬುಕ್ ಮಾಡ್ಕೊಂಡಿದ್ದೀವಿ. ಸೊ ನಾನು ಮುಂಚೆನೇ ಬ್ಯಾಂಗ್ಳೂರಲ್ಲೇ ಎಲ್ಲ ಆ್ಯಪ್ನು ಇನ್ಸ್ಟಾಲ್ ಮಾಡ್ಕೊಂಡ್ ಬಂದಿದ್ದೆ. ಏನಾದರೂ ಟಿಕೆಟ್ಸ್ ಬೇಕು ಅಂದರೆ ಕ್ಲೂಕ್ ಆ್ಯಪ್ ಬುಕ್ ಮಾಡ್ಕೋಬೇಕು. ನೀವು ಅಷ್ಟೇ ಇಲ್ಲಿ ಬರಬೇಕು ಅಂದರೆ ಮುಂಚೆನೇ ಕ್ಲೂಕ್ ಆ್ಯಪ್ ಫಾರ್ ಬುಕಿಂಗ್ಸ್, ಅಂದರೆ ಏನು ಟಿಕೆಟ್ ಬುಕ್ಕಿಂಗ್ ಮಾಡ್ತಾರೆ ಅದಕ್ಕೆ. ಅಂದರೆ ಇವಾಗ ನೀವು ಝೂಗೆ ಹೋಗಬೇಕು ಅಂದರೆ, ಕೆ ಎಲ್ ಸೆಂಟರ್ಗೆ ಹೋಗಬೇಕು ಅಂದರೆ ಕ್ಲೂಕ್ ಆ್ಯಪ್ ಯೂಸ್ ಮಾಡಬೇಕು. ಏನಾದರೂ ನೀವು ಕ್ಯಾಬ್ಸ್ ಎಲ್ಲ ಬುಕ್ ಮಾಡಬೇಕು ಅಂದರೆ ಊಬರ್, ಓಲಾ ಇಲ್ಲೆಲ್ಲ ನಡೆಯಲ್ಲ. ಸೊ ಗ್ರ್ಯಾಬ್ ಬುಕ್ ಮಾಡ್ಕೊಂಡು ಬನ್ನಿ. ಸೊ ನಾವಿವಾಗ ಗ್ರ್ಯಾಬ್ ಬುಕ್ ಮಾಡಿಕೊಂಡು ಹೋಟೆಲ್ಗೆ ಹೋಗ್ತಾ ಇದ್ದೀವಿ. ಬನ್ನಿ ಹೋಗೋಣ.
ಸೊ ಕ್ಯಾಬ್ ಬಂತು. ಆದ್ರೆ ಏನಂದ್ರೆ ಕೆ ಎಲ್ ಸೆಂಟರಲ್ಲೇನೆ ಮೋನೋ ರೈಲ್ ಇದೆ, ಬಟ್ ನಮಗದು ಗೊತ್ತಿರಲಿಲ್ಲ. ಡೈರೆಕ್ಟ್ ನಮ್ಮ ಹೋಟೆಲ್ಗೆನೆ ಇತ್ತು. ಬಟ್ ನಮ್ಗಷ್ಟು ಗೊತ್ತಿರ್ಲಿಲ್ದಿದ್ರಿಂದ ನಾವು ಸುಮ್ಮನೆ ಕ್ಯಾಬಲ್ಲಿ ಎರಡು ದಿನ ಕಂಟಿನ್ಯೂಸ್ ಆಗಿ ಟ್ರಾವೆಲ್ ಮಾಡಿ ಸಿಕ್ಕಾಪಟ್ಟೆ ಅಮೌಂಟ್ ಕಳ್ಕೊಂಡ್ವಿ. ಸೊ ನೀವು ನೆಕ್ಸ್ಟ್ ಬಂದರೆ ದಯವಿಟ್ಟು ಕ್ಯಾಬ್ಗಳನ್ನ ಯೂಸ್ ಮಾಡಬೇಡಿ, ಪಬ್ಲಿಕ್ ಟ್ರಾನ್ಸ್ಪೋರ್ಟೇಷನ್ನ ಯೂಸ್ ಮಾಡಿ. ಯಾಕಂದರೆ ತುಂಬ ಕನ್ವೀನಿಯೆಂಟ್ ಆಗಿದೆ. ಮಲೇಷ್ಯಾದಲ್ಲಿ ಪ್ರತಿ ಟೂ ಮಿನಿಟ್ಸ್ಗೊಂದು ಮೋನೋ ರೈಲ್ ಇದೆ. ಸೊ ಹಾಗಾಗಿ ಅದನ್ನೇ ಯೂಸ್ ಮಾಡಿ ಅಂತ ಹೇಳ್ಬಿಟ್ಟು ಸಜೆಸ್ಟ್ ಮಾಡ್ತೀವಿ. ನಾವು ಕೆ ಎಲ್ ಸೆಂಟರಿಂದ ನಾವಿದ್ದಿದ್ದು ಹೋಟೆಲ್ ಹತ್ರನೇ ಪುತ್ರ ಅಂತ ಹೇಳ್ಬಿಟ್ಟು ಮೋನೋ ರೈಲ್ ಸ್ಟೇಷನ್ ಇತ್ತು. ಅಲ್ಲಿಗೆ ಹೋಗಿದ್ದಿದ್ರೆ within fifteen to twenty minutes ಒಳಗೆ ರೀಚ್ ಆಗಿಬಿಡ್ತಾ ಇದ್ವಿ. ಬಟ್ ನಮಗೆ ಗೊತ್ತಿಲ್ಲದೆ ಇದ್ದಿದ್ರಿಂದ ನಾವು ಕ್ಯಾಬ್ ಹೈಯರ್ ಮಾಡ್ಕೊಂಡ್ವಿ. ಸೊ ನಮ್ಗೆ ಒಂದು ಎಕ್ಸ್ಪೀರಿಯನ್ಸ್ ಆಗ್ಬೇಕು ಈ ಥರ ಎಲ್ಲ, ಅವಾಗ್ಲೇ ನಮಗೂ ಗೊತ್ತಾಗೋದು. ಸೊ ಬೇರೆಯವ್ರಿಗೆ ಹೇಳಲಿಕ್ಕೂ ನಮಗೆ ಒಂದು ಎಕ್ಸ್ಪೀರಿಯನ್ಸ್ ಇರೋದ್ರಿಂದ ಹೇಳೋಕ್ಕೂ ಈಸಿ ಆಗತ್ತೆ. ಸೊ ಎಸ್, ಏನು ಮಾಡೋಕ್ಕಾಗಲ್ಲ. ಫೈನಲಿ ನಾವು ನಮ್ಮ ಹೋಟೆಲ್ಗೆ ಬಂದ್ವಿ after thirty thirty five minutes ಆದಮೇಲೆ. ಸೊ ಮಾರ್ನಿಂಗ್ ಆಗಿದ್ರಿಂದ ಅಷ್ಟೊಂದೇನು ಟ್ರಾಫಿಕ್ ಕೂಡ ಇರಲಿಲ್ಲ. ನೀವು ನೋಡ್ಬೋದು ಎಷ್ಟು ಚೆನ್ನಾಗಿದೆ ವ್ಯೂಸ್ ಬಿಲ್ಡಿಂಗ್ ಅಂತ ಹೇಳ್ಬಿಟ್ಟು. ಮಲೇಷ್ಯಾದಲ್ಲಿ ಬಿಲ್ಡಿಂಗ್ಸ್ ನೋಡೋದೇ ಒಂದು ಕಣ್ಣಿಗೆ ಹಬ್ಬ ಅಂತ ಹೇಳ್ಬೋದು. ಏನಂತೀರಾ ನೀವು? ಗಾಯ್ಸ್, ನಾವು ನಮ್ಮ ಹೋಟೆಲ್ ರೀಚ್ ಆಗಿದ್ದಾಯ್ತು. ಸೊ ನೀವು ಅಲ್ಲಿ ನೋಡ್ಬೋದು ಟ್ವಿನ್ ಟವರ್ ಕಾಣಿಸ್ತಾ ಇದೆ. ಸೊ ನಮಗೆ ಮೇಲ್ಗಡೆಯಿಂದ ಇನ್ನೂ ಸಖತ್ತಾಗಿ ಕಾಣಿಸುತ್ತೆ. ನಾನು ನಿಮಗೆ ರೂಮ್ ಟೂರ್ ಹಾಗೆ ಹೋಟೆಲ್ ಟೂರ್ ಎರಡನ್ನೂ ಕೊಡ್ತೀನಿ. So stay tuned. ನಾವು ರೂಮ್ ಬುಕ್ ಮಾಡಿರೋದು ರಿಗೇಲಿಯಾ ಅಪ್ಪರ್ ವ್ಯೂ ಹೋಟೆಲ್ ಅಂತ ಹೇಳ್ಬಿಟ್ಟು. ಅಪ್ಪರ್ ನೋಡಿ,
ಸೂಪರ್ ಆಗಿದೆ ಮಾತ್ರ. ವಾವ್.
ಸೊ ವೆಯ್ಟ್ ಮಾಡ್ತಾ ಇರಿ, ನಾವು ನಿಮಗೆ ಹೋಟೆಲ್ದು ಟೂರ್ ಕೊಡ್ತೀವಿ, ಹಾಗೆ ರೂಮ್ ರೂಮ್ ಟೂರ್ ಕೂಡ ಕೊಡ್ತೀವಿ. ಬಟ್ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ.
ಸೊ ನಾವಿವಾಗ ರಿಸೆಪ್ಷನ್ಸಲ್ಲಿದ್ದೀವಿ. ಸೊ ಪಾಸ್ಪೋರ್ಟ್ ಕೇಳಿದ್ದಾರೆ, ಪಾಸ್ಪೋರ್ಟ್ ಕೊಡ್ತಾ ಇದ್ದೀವಿ. ಪುಟ ಪುಟ.
ಸೊ ನಾವು ರೂಮ್ ಬುಕ್ ಮಾಡ್ಕೊಂಡಿದ್ದು ಗ್ರೌಂಡ್ ಫ್ಲೋರಲ್ಲೇನೆ. ನಾವು ಬೇಕು ಅಂತ ಗ್ರೌಂಡ್ ಫ್ಲೋರಲ್ಲೇ ಬುಕ್ ಮಾಡ್ಕೊಂಡಿದ್ವಿ. ಸೊ ಎಸ್, ನಿಮ್ಗೇನಾದರೂ ಈ ವಿಡಿಯೋ ಇನ್ಫಾರ್ಮೇಟಿವ್ ಆಗಿದೆ ಅಥವಾ ನಿಮ್ಗೆ ಏನಾದರೂ ಹೆಲ್ಪ್ಫುಲ್ ಆಗುತ್ತೆ ಅಂತ ಅಂದರೆ ನಮಗೆ ಕಮೆಂಟಲ್ಲಿ ತಿಳಿಸಿ. ಹಾಗೆಯೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಬಾಯ್, ಲವ್ you all.